ನನಗೂ ಬಾಳಪ್ಪರಿಗೆ ವಯಸ್ಸಿನ ಅಂತರ ಬಹಳಷ್ಟಿತ್ತು. ಆದರೆ ಚಿಕ್ಕ ಹುಡುಗನ ಒಂದು ಪರಿಚಯ ಬಾಳಪ್ಪನಿಗೆ ಬಹಳ ದೊಡ್ಡ ರೀತಿಯಲ್ಲಿ ಇತ್ತು ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಸೈದ್ಧಾಂತಿಕ ನಿಲುವುಗಳು ನನ್ನದು ಅವ್ರದ್ದು ಒಂದೇ ರೀತಿಯಲ್ಲಿತ್ತು. ಸಮಾನ ಮನಸ್ಕರು ಅಂತ 100ಕ್ಕೆ 100 ಭಾಗ ನಾವು ಸಮಾನ ಮನಸ್ಕರು. ಒಂದು ಜಾತ್ಯತೀತ ಚಳುವಳಿಯನ್ನು, ಒಂದು ಸೈದ್ಧಾಂತಿಕ ಚಳುವಳಿಯನ್ನ, ಒಂದು ಸಾಮಾಜಿಕ ಧೋರಣೆಯ ಸಮಾಜವಾದಿ ಸಿದ್ಧಾಂತವನ್ನ ಕೇವಲ ಬಾಯಿ ಮಾತಿನಲ್ಲಿ ಮಾತ್ರ ಅವರು ಹೇಳುವಂತ ಇವತ್ತು ವರ್ತಮಾನ ಸಂದರ್ಭದಲ್ಲಿ ಭಾಷಣಕ್ಕೆ ಸೀಮಿತವಾದ ಸಮಾಜವಾದಿ ಚಳುವಳಿ ಬಹುಶಃ ಅದಕ್ಕೆ ಅರ್ಥ ಕೊಡುವ ರೀತಿಯಲ್ಲಿ ಅವರು ನಿರ್ದಿಷ್ಟ ರೂಪದಲ್ಲಿ ಸಮಾಜವಾದಿಯಾಗಿ ಬದುಕಿದವರು. ಅವರ ಜೀವನ ಶೈಲಿ, ಅವರ ನಿತ್ಯದ ನಡವಳಿಕೆಗಳು, ಅವರ ಬಡವರ ಬಗ್ಗೆ ಇದ್ದಂಥ ಪ್ರೀತಿ, ಬಡವರ ಬಗ್ಗೆ ಇದ್ದಂಥ ಕಾಳಜಿ, ಅದು ನನಗೆ ಇವತ್ತಿಗೂ ಕೂಡ ಕಣ್ಣಿಗೆ ಕಾಣ್ತಾ ಇದೆ. ನನಗೂ ಬಾಲಪ್ಪನವರಿಗೆ ಪರಿಚಯ ಬಹುಶಃ ಒಂದು 80 ವರ್ಷ, 80ನೇ ಇಸ್ವಿಯ ಆ ಕಾಲದಿಂದ ಇದೆ. ಬಹುಶಃ ಬಹಳಷ್ಟು ವರ್ಷಗಳನ್ನು ನನಗೆ ಅವರ ನೆನಪಿತ್ತು. Mangalore ಲ್ಲಿ ಎಂ ಸಂಜೀವ ಅಂತ ಇದ್ರು, ಅವರ ಬಾಡಿಗೆದಾರ ಸಂಘ ಇತ್ತು. ಬಹುಶಃ ಬಾಲಪ್ಪನವರು ಅಲ್ಲಿ ಬರ್ತಾ ಇದ್ರು. ನಾವು ನಿರಂತರವಾಗಿ ಭೇಟಿ ಆಗ್ತಕ್ಕಂಥ ದಿನಗಳು. ನಾನು ಕಾಲೇಜು ವಿದ್ಯಾರ್ಥಿ ಅವರು. ನಾನು ಕಾಲೇಜಿನ ವಿದ್ಯಾರ್ಥಿ ಆಗಿದ್ದಾಗ ಬಾಲಪ್ಪನವರು ನನಗೆ ಒಂದು ಹತ್ತಿರದ ಪರಿಚಯ ಅಂತ ಹೇಳಿದ್ರೆ ಅದು ಋಣಾನುಬಂಧ ಅಂತ ನಾನು ಹೇಳಬೇಕಾಗಿದೆ. ಬಹುಶಃ ಅದು ಸಾಮಾನ್ಯವಾಗಿ ಒಬ್ಬನಿಗೆ ಅಂತ ಒಂದು ಸ್ನೇಹಾಚಾರ ಬರಲಿಕ್ಕೆ ಸಾಧ್ಯ ಆಗುದಿಲ್ಲ. ನಮ್ಮ ಒಂದು ವಿದ್ಯಾರ್ಥಿ ದಶೆ, ಅವ್ರದ್ದೊಂದು ಹಿರಿಯರು, ಅವರ ಒಂದು ನಡವಳಿಕೆಯೇ ಬೇರೆ. ಆದ್ರೂ ಕೂಡ ನಮಗೆ ಒಂದು ಹತ್ತಿರದ ಬಾಂಧವ್ಯ ಇತ್ತು ಅಂತ ಹೇಳಿದ್ರು. ಬಹುಶಃ ನಾನು ಅವರೊಟ್ಟಿಗೆ ಬೇರೆ ಬೇರೆ ಕಡೆ ಹೋಗಿದ್ದೆ ಒಂದು ಕಾಲದಲ್ಲಿ. ಬೆಂಗಳೂರಿನಲ್ಲಿ ಕೂಡ ಅವರ ಜೊತೆ ಒಂದು ವಾರ ಇದ್ದೆ. ಒಂದು ಅವರ ಸಮಾಜವಾದಿಗಳ ಒಂದು ಕೂಟದಲ್ಲಿ ನಾನು ಕೂಡ ನನ್ನನ್ನು ಕರ್ಕೊಂಡು ಹೋಗಿದ್ದೆ. ಇದು ನನ್ನ ಒಂದು ಸಂಬಂಧವನ್ನ ನಾನು ತಮಗೆ ಹೇಳ್ತಕ್ಕಂಥ ಇದು ಒಂದು ರೀತಿಯಲ್ಲಿ ಯಾಕೆ ಅಂತ ನನಗೆ ಗೊತ್ತಿಲ್ಲ. ನಾನು ಒಂದು ಶ್ರೀಮಂತ ಮನೆತನದಿಂದ ಬಂದಿರತಕ್ಕಂಥ, ಒಂದು ಜಮೀನ್ದಾರಿ ಕುಟುಂಬದಿಂದ ಬಂದಿರತಕ್ಕಂಥ ನಾನು ಬಹುಶಃ ಗೇಣಿದಾರರ ಪರವಾಗಿ ನಿರಂತರ ಹೋರಾಟ ಮಾಡ್ತಕ್ಕಂಥ ಬಂದಂತ ಒಬ್ಬ ನೈಜ ಸಮಾಜವಾದಿಯ ಸ್ನೇಹಾಚಾರ ಬಹುಶಃ ನನಗೆ ಕೂಡ ಇವತ್ತು ಬಡವರ ಬಗ್ಗೆ ಮತ್ತು ದುರ್ಬಲ ವರ್ಗದ ಜನರ ಪರವಾಗಿ ಬಹುಶಃ ಸಾಮಾಜಿಕ ಚಳುವಳಿಯಲ್ಲಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು ಅಂತ ಆತುರತೆ ಕೂಡ ಅದಕ್ಕೆ ಬಾಲಪ್ಪರು ಒಂದು ಪ್ರೇರಣೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ನನ್ನ ಸೈದ್ಧಾಂತಿಕ ನಿಲುವು ಕೂಡ ಅಷ್ಟೇ, ಒಂದು ಜಾತ್ಯತೀತ ಚಳುವಳಿ, ಒಂದು ಸಮಾಜವಾದಿ ಚಳುವಳಿ, ಇದು ಸಮಾಜದಲ್ಲಿ ಗಟ್ಟಿಯಾಗಿ ಬೆಳೆಬೇಕು ಅಂತ ಹೇಳ್ತಕ್ಕಂಥ ಧೋರಣೆ ಅದು ನನ್ನದು ಕೂಡ ಇದೆ. ಇಲ್ಲಿ ಅವರ ಸ್ನೇಹಾಚಾರದಲ್ಲಿದ್ದಿರ್ತಕ್ಕಂಥ ಎಡಪಂಥೀಯ ಮುಖಂಡರು ಬಹುಶಃ ನನಗೆ ಕೂಡ ಬಹಳಷ್ಟು ಮಿತ್ರರಾಗಿದ್ದರು. ಅದು ಕಮ್ಯುನಿಸ್ಟ್ನ ಮುಖಂಡರು ಇರ್ಬೋದು ಅಥವಾ ಸೋಷಲಿಸ್ಟ್ ಪಕ್ಷದ ಮುಖಂಡರು ಇರ್ಬೋದು ಅಥವಾ ಸಮಾಜವಾದಿ ಚಳವಳಿ ಇದ್ದಿರ್ತಕ್ಕಂಥ ಎಲ್ಲ ಮುಖಂಡರು ನನಗೆ ಕೂಡ ಮಿತ್ರತ್ವ ಇತ್ತು ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಗೇಣಿದಾರರ ಚಳವಳಿಯಲ್ಲಿ ಬಂಟ್ವಾಳ ತಾಲೂಕಿನಲ್ಲಿ ನಾನು ವಿದ್ಯಾರ್ಥಿಯಾಗಿ ನೋಡ್ತಾ ಇದ್ದೆ. ಇವತ್ತು ಕಮ್ಯುನಿಸ್ಟ್ನ ಚಳವಳಿ ಬಹಳ ದೊಡ್ಡ ರೀತಿಯಲ್ಲಿ ಆದಾಗ ಬಾಲಪ್ಪನವರು ಕೂಡ ಅವರ ಜೊತೆ ಒಂದು ಸಹಕರಿಸಿದಂತ ದಿನಗಳು ಇವತ್ತು ಇದೆ ಅಂತ ಹೇಳ್ತಕ್ಕಂಥ ಮಾತು. ಆ ಚಳುವಳಿಯ ಪರಿಣಾಮವಾಗಿ ಇವತ್ತು ಭೂ ಸುಧಾರಣೆ ಕಾನೂನು ಜಾರಿಯಾಗಿದೆ ಅಂತ ಹೇಳ್ತಕ್ಕಂಥ ಮಾತನ್ನು ಕೂಡ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅವರು ಕಾಂಗ್ರೆಸ್ ಸರ್ಕಾರ ಇದ್ದಾಗೆ ಅವರನ್ನು ಒಂದು ಭೂ ನ್ಯಾಯಮಂಡಲ ಸದಸ್ಯರ ಮಾಡ್ತಕ್ಕಂಥ ಕೆಲಸವನ್ನು ಶ್ರೀ ಸನ್ಮಾನ್ಯ ವೀರಪ್ಪ ಮೊಯ್ಲಿಯವರ ಕಾಲದಲ್ಲಿ ಆಗಿದೆ ಅಂತ ಹೇಳಿದ್ರೆ, ಅವರು ಬಡವರ ಗೇಣಿದಾರರ ಪರವಾಗಿ ನಿಲ್ತಕ್ಕಂಥ ಒಬ್ಬ ವ್ಯಕ್ತಿ, ಪಕ್ಷವಾದ ದಶೆಯಲ್ಲಿ ಅವರು ಅವರ ಪಕ್ಷ ಅಲ್ಲದೇ ಇದ್ರು ಕೂಡ, ಯಾಕೆಂದ್ರೆ ಅವರು ಹುಟ್ಟು ಸಮಾಜವಾದಿಯಾಗಿ ಬಹುಶಃ ಅದರಲ್ಲೇ ಇದ್ದಂಥವ್ರು ಅಂತ ಹೇಳ್ತಕ್ಕಂಥ ಮಾತನ್ನ ಬಹುಶಃ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ಇವತ್ತು ಅನೇಕ ಜನ ಇವತ್ತು ವೇದಿಕೆಯಲ್ಲಿದ್ದಾರೆ. ನಾನು ಅವರು ಅಧಿಕೃತವಾಗಿ ಮಾತಾಡ್ತಕ್ಕಂಥ, ನಾನೇನು ನನಗೆ ಆಮಂತ್ರಣ ಕೊಟ್ಟ ಒಂದು ಪ್ರೀತಿಯಿಂದ ಬಹುಶಃ ನಾನು ಬಂದಿರತಕ್ಕಂಥದ್ದು ಬಾಲಪ್ಪನವರ ಪ್ರೀತಿಯಿಂದ ಬಂದಿದ್ದೇನೆ ಅಂತ ಹೇಳ್ತಕ್ಕಂಥ ಮಾತು. ಇವತ್ತು ಅವರ ಹೆಸರನ್ನು ಶಾಶ್ವತವಾಗಿ ಉಳಿಸ್ಬೇಕು ಅನ್ನೋ ಒಂದು ಮಾತು ಸತ್ಯ. ಇಲ್ಲಿ ಒಂದು ಅವರ ಯಾರೋ ಹುಡುಗರು ಸೇರಿ ಒಂದು ವೃತ್ತಕ್ಕೆ ಅವರ ಒಂದು ಬ್ಯಾನರ್ ಹಾಕಿದ್ರು, ಬಾಲಪ್ಪರ ಸರ್ಕಲ್ ಅಂತ. ಬಹುಶಃ ಸ್ವಲ್ಪ ದಿವಸ ಆಗ ಅದು ಆ ಬಾಲಪ್ಪರ ಸರ್ಕಲ್ ಇಲ್ಲ. ನನಗೆ ಬಹಳ ನೋವಾಯ್ತು. ನಾನು ಸಂಬಂಧಪಟ್ಟ ಕೇಳಿದೆ, ಅದು ಬಾಲಪ್ಪರ ಹೆಸರನ್ನು ಹಾಕಿ ತೆಗೆದಿದ್ದು ಬಹುಶಃ ಅದಕ್ಕಿಂತ ದೊಡ್ಡ ತಪ್ಪು ಯಾವುದು ಇಲ್ಲ ಅಂತ ಹೇಳ್ತಕ್ಕಂಥ ಒಂದು ವಾದವನ್ನು ನಾನು ಮಾಡಿದೆ. ಅದು ಯಾರಿಗೆ ಹಿತ ಆಗಿದೆ, ಹಿತ ಆಗಿಲ್ಲ ಅನ್ನೋದು ಮುಖ್ಯ ಅಲ್ಲ. ಒಬ್ಬ ಹಿರಿಯರ ಒಂದು ಹೆಸರನ್ನ ಒಂದು ಸರ್ಕಲ್ಗೆ ಇಟ್ಟು ಅದನ್ನು ಮತ್ತೆ ವಾಪಸ್ ತಗೊಳ್ಳೋದು ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಅಪಮಾನ ಇನ್ನೊಂದಿಲ್ಲ ಅಂತ ಹೇಳ್ತಕ್ಕ ಮಾತನ್ನು ಕೂಡ ಈ ಸಂದರ್ಭ ಹೇಳ್ತಾ, ಬಾಲಪ್ಪರ ಒಂದು ಹೆಸರನ್ನು ಶಾಶ್ವತ ಉಳಿತಕ್ಕಂಥ ಕೆಲಸ ಇನ್ನು ಮುಂದಕ್ಕೆ ಆಗುದಾದ್ರೆ ನನ್ನ ಸಹಕಾರ ಇದೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ.